ನಮಸ್ಕಾರ ಕರ್ನಾಟಕ, ಎಲ್ಲರೂ ಹೇಗಿದ್ದೀರಾ?
ನಾನು
ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಸೊ ಇವತ್ತು ಧರ್ಮಸ್ಥಳಕ್ಕೆ ಹೋಗ್ತಾ ಇದ್ದೀನಿ ನೈಟು. ನಮ್ಮ ಫ್ರೆಂಡ್ಸು ರೂಮಲ್ಲಿ ಬಂದಿದ್ದಾರೆ ಇಬ್ಬರು, ಬಟ್ ಅದರಲ್ಲಿ ಒಬ್ಬ ಬರ್ತಾ ಇದ್ದಾನೆ, ಇನ್ನೊಬ್ಬ ಬರ್ತಾ ಇಲ್ಲ. ಸೊ ಅವನು ಬರ್ತಾವನೆ ಅಂತ ಹೇಳ್ಬಿಟ್ಟು ಅವನಿಗೆ ಸುಳ್ಳು ಹೇಳ್ಬಿಟ್ಟಿದ್ದೀವಿ. ಮೆಜೆಸ್ಟಿಕ್ವರೆಗೂ ಕರ್ಕೊಂಡೋಗಿ ಆಮೇಲೆ ಅಲ್ಲಿ ಪ್ರ್ಯಾಂಕ್ ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ. ಸೊ ನೋಡೋಣ ಅದು ಹೆಂಗೆ ವರ್ಕ್ ಆಗುತ್ತೆ ಅಂತ. ಬನ್ನಿ ಇವಾಗ ಮೇಲೆ ಹೋಗೋಣ.
ಮಾತಾಡ್ತಿದ್ರೆ ಕ್ಯಾಮ್ರಾ ಎತ್ಕೊಂಡ್ ಬರ್ತಾರೆ ಗುರು. ಏನಂದ ಏನಂದ
ಏನಂತ ಹೇಳ?
ಏನೇನೋ ಬೈದ ಗುರು ನಿನ್ ಬಗ್ಗೆ.
ವಾ
ಅಂದೇನ ಲೈಟ್ ಹಾಕ್ಸಿಲ್ಲ ಅಲ್ಲಿ ಹಂಗ, ಆಮೇಲೆ ಬಂದ್ ಬಿದ್ದೋದ್ರೆ ಏನ್ ಮಾಡೋದು, ನಾವು ಮೊದ್ಲೇ ಕುಡ್ದಿರ್ತೀವಿ, ಟೈಟ್ ಆಗ್ಬಿಟ್ಟು ಉಳ್ಕೊಂಡೋಗ್ಬಿಟ್ರೆ ಏನ್ ಮಾಡೋದು, ಯಾರು ಕಟ್ಕೊಡ್ತಾರೆ, ಹಂಗೆ ಹಿಂಗೆ,
ಹಾಂ ಹಾಂ
ಸುಮ್ಮನೆ ಎಲ್ಲ ಹೇಳ್ಬಾರ್ದಲ್ಲ.
ಐವತ್ತು ರೂಪಾಯಿ ಕೊಟ್ಟು ಲೈಟ್ ಹಾಕ್ಸಲ್ಲ ಅಂತೆಲ್ಲ ಬೈತಾ ಇದ್ದ.
ಹೌದಾ, ಸರಿ.
ಇವಾಗ ನಾನು ನೋಡ್ರೆ ಬೈದೇ ಇಲ್ಲ.
ನೋಡಿ ಫ್ರೆಂಡ್ಸ್, ಸೆಲೆಬ್ರಿಟೀಸ್ ನೋಡಿದ್ರ ಹೆಂಗೆ ಹೆಂಗೆ ಬೈತಾರೆ ಅಂತ. ನಾನು ಇಲ್ದಿರೋವಾಗ ಹೆಂಗೆ ಹೆಂಗೆ ಬೈದ ನೋಡಿ. ಅಲ್ಲಿ ಲೈಟ್ ಹಾಕ್ಸಿಲ್ಲ ಅಂತ ಅದಕ್ಕೂ ಬೈದವನೆ. ಇನ್ನೇನಂದ?
ಇನ್ನು ಏನೇನೋ ಬೈದ ಗುರು ನನಗೆ. ನಿನ್ ಮಾತು ಮುಂದೆ ನಿನ್ ವಿಡಿಯೋ ಎತ್ಕೊಂಡ್ ಬರ್ತೀಯ, ನಾನು ಏನು ಮಾತಾಡಕ್ಕೆ ಆಗಲ್ಲ, ಪ್ರಿಪ್ರೇಷನ್ ಇರಲ್ಲ ನಂದು.
ಏನಿಲ್ಲ, ಏನು ಬೈದ
ಪ್ರಿಪ್ರೇಷನ್ ಬೇರೆ ಮಾಡ್ಕೋಬೇಕು. ಅವನೇನೇನು ಹೇಳವಲ್ಲ ಹೇಳೋ ಅದನ್ನೇ.
ಮರ್ತೋಗಿದ್ದೀನಿ ಗುರು, ನೆಕ್ಸ್ಟ್ ವಿಡಿಯೋದಾಗ ಹೇಳ್ತೀನಿ.
ಸರಿ ಸರಿ ಆಯಿತು. ಎಲ್ಲ ರೆಡಿನಾ ನೀವು?
ಸಾರಿ ಗಾಯ್.
ಎಲ್ಲಿಗೆ?
ಹಾಂ, ಫ್ರೆಶ್ ಅಪ್ ರೆಡಿನಾ?
ಹ್ಞೂ ಆಯ್ತು.
ಸರಿ ಸರಿ ಆಯಿತು. ನಾನು ಫ್ರೆಶ್ ಅಪ್ ಆಗ್ಬಿಟ್ಟು ಬರ್ತೀನಿ.
ಅಯ್ಯೋ ಗೊತ್ತಾಯ್ತು ಹೋಗಿ, ಒಂದು ಅವರ್ ಆಗುತ್ತೆ. ಫೋನ್ ನೋಡ್ಕೊಂಡ್ ಬರ್ತಾವ ಇಲ್ಲಿ, ಈಗ ಫೋನ್ ನೋಡ್ಕೊಂಡ್ ಬರ್ತಾ
ಅಲ್ಲ, ಅವಾಗ ಏನಂತಾರೆ ಬರ ಮುಂದ ಈ ಹಿಂಗೆ ಏರಿ ಮಾರಿ ಎಳಿತಾರೆ, ಅದು ಯಾಕಡೋ ಕಾಲ್ ಸ್ಲಿಪ್ ಬಿದ್ದಿರ್ತಾರೆ, ಅದಕ್ಕೆ ಎಪ್ಪತ್ತು ಪರ್ಸೆಂಟ್ ಮೆಂಟ್ಲಾಗ್ಬಿಟ್ಟವ್ರೆ, ಇನ್ನು ಮೂವತ್ತು ಪರ್ಸೆಂಟ್ ಅಷ್ಟೇ ಉಳಿದವ್ರೆ ಅಂತ ಅವ್ರು ಅಂತವ್ರೆ.
ಗುರು.
ಹಾಂ.
ಅವ್ರು ಹೇಳಿದ್ದು ಅವರು, ಅವ್ರು ನನಗೆ ಹೇಳೋದು ನನಗೆ.
ಈ ಡೈಲಾಗ್ ಅವನೇ, ಈ ಡೈಲಾಗ್ ಈ ಡೈಲಾಗ್ ಅವನದೇ ಕಣ.
ಯಾರು ಹೇಳಿದ್ ನೀವು ಅದು
ಈಗ ಒಂದು ಇದೆಲ್ಲ ಕಮೆಂಟ್ ಮಾಡೋದೇ ಇಲ್ಲ ಅವನಿಗೆ.
ಅಲ್ಲ, ಆದ್ರೂ ಒಂದು ಲೈಟ್ ಹಾಕ್ಬೇಕ್ರಿ ನೀವು ಇಲ್ಲಿ. ಅಲ್ಲ ಅಲ್ಲ, ನನ್ನ ಅಭಿಪ್ರಾಯ ಅಲ್ಲ ಅದು, ಎಲ್ರದ್ದು.
ಏ ಇಲ್ಲ ಇಲ್ಲ, ಒಂದು ಹಾಕ್ಬೇಕು ಲೈಟು. ಇಲ್ಲ ಇಲ್ಲ, ಎಲ್ರದ್ದು ಲೋ ಐತೆ ಕಣ, ಇಲ್ಲೋಡ ಇಲ್ಲಿ ಐತೆ, ಹೋಗ್ಬಿಟ್ಟೈತೆ ಅಷ್ಟೇ ಮ್ಯಾಟ್ರು.
ಲೈಟ್ಸ್ ಅವೇ
ಅದೇ ಲೈಟ್ ಅದಕ್ಕೆ ಹಾಕ್ಸ್ಬೇಕು.
ಲೈಟ್ ಅವೇ, ಯಾವ ಆನ್ ಆಗಲ್ಲ ಅಷ್ಟೇ.
ಯಪ್ಪ,
ಲೈಟ್ ತರಾನೇ, ಆದ್ರೆ ಲೈಟ್ ಅಲ್ಲ.
ಅದೇ ಓ ಇವ್ರದ್ದು ಮಂಚ ತರನೇ ಅದು, ಮಂಚ ಅಲ್ಲ ಅದು.
ಆ ನೋಡು, ಮಂಚ ಅಂದದೆಲ್ಲ ಫಸ್ಟ್ ಬರ್ತದ ನಿನ್ ನೆನಪು.
ಅಲ್ಲ ಮಂಚ ಅಂತಲ್ಲ, ಅಂದ್ರೆ
ಅವನಿಗೆ ಬೇಕಾಗಿರೋದು ಅಷ್ಟೇ.
ಹೇಯ್ ಮಂಚ ಯಾರಿಗೆ ಬೇಕ್ರಿ?
ಎಂದಕ್ ಬೇಕು?
ಅದಂದ್ರೆ ಮನುಷ್ಯ ಯೂಸ್ ಮಾಡಲ್ಲ, ನೆಲ ಬಿದ್ದು ನೀರು ತೆಗಿಯೋದಷ್ಟೇ. ನೆಲ ಬಿದ್ದು ನೀರು ತೆಗೆದ್ಬಿಡೋದು.
ಸೆಲೆಬ್ರಿಟೀಸ್ ನೋಡಿ, ನಾನು ಇಲ್ದಿದ್ದಾಗ ಏನೇನು ಮಾತಾಡವ್ರೆ ಎಲ್ಲ ಎಲ್ಲ ನೆನಪಿರುತ್ತೆ.
Good morning.
ಗಾಡಿ Parking ಹೋಗ್ತಿಂಟು, ಗಾಡಿ ಪಾರ್ಕಿಂಗ್
Good morning. ಬೇಗ ಹೋಗೋಣ, ಟೈಮ್ ಆಗೋಯ್ತು. ಹತ್ತು ಗಂಟೆಗೆ ಬಸ್ಸು ಹತ್ಬೇಕು. ಬೇಗ ಹೋದಷ್ಟು ಯಾವ ಬಸ್ ಸಿಗುತ್ತೆ ಅದಕ್ಕೆ ಹತ್ಬಿಡೋಣ ಬೇಗ ಬೇಗ, ಸರಿನಾ?
B M T C
ಹ್ಞೂ, ಅಲ್ಲಿ ನಾಲ್ಕು ಗಂಟೆ ನಾಲ್ಕೂವರೆಯಿಂದನೇ ಸ್ಟಾರ್ಟ್ ಅಂತೆ ಅಲ್ಲಿ.
B M T C ಅಲ್ಲ, ಫಸ್ಟಿಗೆ ಮೆಟ್ರೋದಲ್ಲಿ ಹೋಗ್ಬಿಡೋಣ, ಮೆಟ್ರೋಗೆ ಹೋಗ್ಬಿಡೋಣ ಬಿಡು.
ಸರಿ ಸರಿ ಆಯಿತು. ನಮ್ಮ ಕ್ರೇಜಿ ಬರ್ತಾವನೆ ನಮ್ಮನ್ನು ಡ್ರಾಪ್ ಮಾಡೋಕ್ಕೆ.
ಏನು ಏನೋ ಭಯಕ್ಕೆ ಬಂದ ಹಂಗೆ ಅನ್ಬಿಟ್ಟ.
ಇಲ್ಲ, ನಾನು
ಹ್ಞೂ
ಹ್ಮ್
ಅವ್ನು ಆನ್ಲೈನ್ ತಗೋತಾನೆ, ಎರಡು ತಗೋ ಇಲ್ಲಿ. ಆನ್ಲೈನ್ ತಗೋತೀಯಾ?
ಯಾವ ಏರಿಯಾ ಇದು?
ದೊಡ್ಡ ಕೆಲಸ ಅಂದ್ರ
ದೊಡ್ಡ ಕಲ್ಲಸಂದ್ರ.
ನಿಂದೇನಾ ಮೂರೇನಾ?
ಎರಡೇ.
ಯಾಕೆ
ನಂದು ನಂದು ಇದು ಇದೆ, ಕಾರ್ಡ್ ಇದೆ ನಂದು.
ಕಾರ್ಡ್ ಇದೆಯಾ ನಿಂದು?
ಮೆಟ್ರೋ ಕಾರ್ಡ್ ಫ್ರೀ ಕೊಟ್ಟವ್ರೆ ಹಂಗ ಬಿಚ್ಚೋದಕ್ಕೆ.
ಎಲ್ಲರಿಗೆ ಫ್ರೀ ಕೊಟ್ಟ ಮ್ಯಾಟ್ರ್. ಎಲ್ಲೇನಾಗೈತು ಅವನಿಗೆ?
ಅವ್ನ ಮೈಂಡ್ ತಲೆಯಲ್ಲಿ ಹಾಕ್ಬೇಕಂದ್ರೆ
ಏನು ಎಕ್ಸ್ಲೇಟ್ರಾ? ಎಕ್ಸ್ಲೇಟ್ರ್ ಅಂತ ಅವನೇ ಸೆಲೆಬ್ರಿಟೀಸ್ ಅಂತ. ಓ, ಇದ್ರಲ್ಲಿ ಸೆಲ್ಫಿ ತಗೋಬೇಕಂತೆ ಫೋಟೋ, ಅದಕ್ಕೆ ಒಳಗೆ ಕರ್ಕೊಂಬಂದವನೆ.
ಹೇಳ್ಬಿಟ್ಟ.
ಬಾ ಶಶಿ ಬೇಗ
ಗಾಡಿ ಇಲ್ಲಿ ಹರೀಶ ಇದ್ನಲ್ಲ, ಹಾ ಹರೀಶ ಮನೆ ಹತ್ರ ಹಾಕಿದ್ದೀನಿ ಗಾಡಿ.
ಬಾರು.
ಇವ್ರು ಹರೀಶನೇ ಅದು. ಹಾ ಸರಿ, ಸರಿ ಆಯ್ತು.
ಗೊತ್ತಾ ಸಾಕ್ಲಿ ಅಪ್ಪ.
ನಾನು ಇಬ್ಬರೇ ಒಂದೇ ಕಡೆ ಕುತ್ಕೋಬೇಕಂತೆ, ನಾನು ಅವ್ರ ಪಕ್ಕ ಕುತ್ಕೋಬಾರ್ದಂತೆ.
ಹಾ ಹಾ, ಯಾಕೋ
ಆಕ್ಚುಲಿ ನನ್ನ ಹತ್ರ ಹೇಳಲೇ ಇಲ್ಲ, ನಾನು ಹೇಳಿದ್ದು ಅವ್ನ
ಮತ್ತೆ ಇನ್ನೇನಂದೆ?
ನೀವೇನಂದ್ರಿ?
ಮುಂದೆ ಹೋಯ್ತವನೆ, ಬಾಯ್ ನಾವಿಬ್ರು ಇಲ್ಲೇ ಕೂತ್ಕೊಳ್ಳೋ ಅಂತ ಕರೆದ.
ಅಲ್ಲ, ನನ್ನ ಬಿಟ್ಟು ಅವ್ರಿಗೆ ಯಾಕೆ ಕರೆದ್ರಿ?
ನಿನ್ ಮುಂದೆ ಹೊರಟೋಗಿದ್ದಾರೆ.
ಅದು ತಪ್ಪಿದ್ದು. ಈ ಮಧ್ಯೆ ಏನ್ ಮಾಡ್ಬೇಕು ನಾನು ಇವಾಗ?
ಏನ್ ಮಾಡ್ಬೇಕು ನೋಡು, ನೀನ್ ಹೇಳು.
ನೀವೇ ಹೇಳ್ರಿ. ಈ ಮಧ್ಯೆ ಏನ್ ಮಾಡ್ಬೇಕು ನಾನು?
ಆಯ್ತು, ರಿವೆಂಜ್ ತೀರ್ಸ್ಕೊ.
ತೀರ್ಸ್ಕೊಲ್ಲ ತೀರ್ಸ್ಕೊಲ್ಲನ್ರಿ.
ತೀರ್ಸ್ಕೋಬೇಕು.
ಆಯ್ತು, ಏನು ಕಾಂಪ್ರಿಗೆ ಒಂದು ಪಾನಿಪುರಿ ಕೊಟ್ಬಿಟ್ಟ
ರಿವೆಂಜು
ರಿವೆಂಜ್, ಪಕ್ಕಾ ರಿವೆಂಜ್.
ಪೂರಾ ಅಲ್ಟ್ ಮಾಡಿದ್ದೀರ ಇವತ್ತು.
ಧರ್ಮಸ್ಥಳದಲ್ಲಿ ತೀರ್ಸ್.
ಧರ್ಮಸ್ಥಳ
ಹಾ, ಇನ್ನೆಲ್ಲಿ ತೀರ್ಸ್ಕೋತೀಯ?
ಇಲ್ಲೇ ಹೀಗೆ.
ಇಲ್ಲೇ ಇಲ್ಲೇ ತೀರ್ಸ್ಕೋತಾನಂತ.
ಇಲ್ಲೇ ತೀರ್ಸ್ಕೊತೀಯಾ?
ಹಾ,
ನೀರ್ ಹಾಕ್ದಂಗೆ ಕುಡ್ಬಿಟ್ಟವ್ರೆ,
ಈ ಮಾತಂದಿರಲ್ಲ, ಈ ಮಾತಾಡ್ಬಿಟ್ರಲ್ಲ,
ಸೆಕೆಂಡ್ ಕೊಡ್ತಾವ್ರೆ,
ಅಲ್ಲಿ ಮಾತಾಡ್ಬಿಡ್ತೀರಿ ನೀವು. ಈ ಮಾತಾಡ್ತಲ್ರಿ ಇದು.
ಯಾಕೋ
ವಾಪಸ್ ಹೋಯ್ತವ್ರೆ, ವಾಪಸ್ ಬರ್ತಾರೆ.
ಬಾ,
ಈ ಮಾತಾಡ್ಬಿಟ್ರಲ್ಲ ನೀವು.
ನೀರ್ ಹಾಕ್ದಂಗೆ ಕುಡ್ಬಿಟ್ಟಿದ್ಯಾ?
ಡೋರ್ ಕ್ಲೋಸ್ ಆಗ್ಬಿಡ್ಕಣ. ಹೊರಟೆ ಬಂದಲು
ನೆಕ್ಸ್ಟ್ ಮೆಟ್ರೋದಲ್ಲಿ ಬರ್ತಾನೆ ಈಗ.
ಗೊತ್ತಲ್ಲ ನೋಡೋದು.
ಹಾ
ಫೋನ್ ಮಾಡ್ತಾವನೆ, ಕೇಳ್ತಾವನೆ, ಅವ್ನು ಬರಲ್ಲ ಅಂದ್ರೆ ಗೊತ್ತಿಲ್ಲ, ನೆಕ್ಸ್ಟ್ ಮೆಟ್ರೋದಲ್ಲಿ ಬರ್ತೀನಿ ಅಂತ ಬತ್ತನ್ ಬಿಡು ಅಂತವನೆ.
ಹಲೋ, ಏನ್ ಕೇಳ್ದೆ ನೀನು? ಏನ್ ಸೈಕ್ ಇದೆ ನಮಗೆ.
ಸೈಕು.
ಜೊತೆಲಿ ಬಂದಿದ್ದು ಜೊತೆಲಿ ಹೋಗ್ಬೇಕು, ನೀನ್ ಎತ್ತಕ್ಕೆ ಮೆಟ್ರೋಲ್ಲಿ ಹೇಳ್ತಿರ್ಬೋದು.
ಓ, ಅವ್ನು ಬರ್ತಾ ಇಲ್ಲ ಕಣೋ, ಅವ್ನು ಬರ್ತಾ ಇಲ್ಲ. ಪ್ರ್ಯಾಂಕ್ ಮಾಡ್ತಾ ಇರೋದು ನಾವು. ಅವ್ನು ಬರ್ತಾ ಇಲ್ಲ, ರಜಾ ಕ- ಕೊಟ್ಟಿಲ್ಲ ಅವನಿಗೆ. ಅದಕ್ಕೇನೆ ಸುಮ್ಮನೆ ಬಾ, ಅಲ್ಲಿ ಮೆಜೆಸ್ಟಿಕ್ವರೆಗೂ ಬಾ ಅಂತ ಹೇಳಿದೆ ನಾನು. ಟೈಮ್ ಆಗೋಯ್ತಿಲ್ಲ ಅಂದ್ರೆ ಮೆಜೆಸ್ಟಿಕ್ವರೆಗೂ ಬಂದ್ಬಿಟ್ಟು ಹೋಯ್ತಾ ಇದ್ದ. ಹಂಗೆ ಪ್ರ್ಯಾಂಕು ಬಕ್ರ ಆಗಿದ್ ನೀನು. ಸೆಲೆಬ್ರಿಟೀಸ್ ಬಸ್ ಒಳಗಡೆ ಬಂದು ಕೂತಿದೀವಿ. ಆ, ಇವಾಗ ಸ್ಟಾರ್ಟ್ ಆಗಿ ಮೂವ್ ಆಗ್ತಾ ಇದೆ. ಹಿಂದೆಗಡೆ ಫುಲ್ಲು ಅಳ ಕಡಡ ಕಿಟಕಿಯಲ್ಲೆಳ ಕಿಟಕಿಯಲ್ಲೆಳ ಅಂತ ಕೇಳ್ತವ್ರೆ. ಪಕ್ಕದಲ್ಲಿ ಕಿಟಕಿ ಇಟ್ಕೊಬಿಟ್ಟು ಹೋಯ್ತವ್ರೆ ಹೋಯ್ತವ್ರೆ. Full tight. Celebrities, ಬೆಳಗ್ಗೆ ಧರ್ಮಸ್ಥಳದಲ್ಲಿ ಸಿಗ್ತೀವಿ. ಶುಭರಾತ್ರಿ, ಗುಡ್ ನೈಟ್, ನೋಡಪ್ಪ, ಬಾಯ್. ಸೆಲೆಬ್ರಿಟೀಸ್ ನೋಡಿ, ಸ್ವಲ್ಪ ಟೈಮ್ ಪಾಸ್ ಆಗ್ತಾ ಇಲ್ಲ, ನಿದ್ದೆ ಬರ್ತಾ ಇಲ್ಲ, ಅದಕ್ಕೆ ಲೂಡೋ ಆಡ್ತಾ ಇದ್ದೀವಿ. ನಿದ್ದೆ ಬಂದಾದ್ಮೇಲೆ
ನಿದ್ದೆ ಬಂದಾಗ ಎತ್ತಿಟ್ಕೊಂಡು ನಿದ್ದೆ ಮಾಡಿ.
ನಿದ್ದೆ ಮಾಡ್ತೀವಿ ಅಷ್ಟೇ. ಶುಭೋದಯ ಸೆಲೆಬ್ರಿಟೀಸ್. ಫೈನಲಿ ಧರ್ಮಸ್ಥಳಕ್ಕೆ ಇವಾಗ ಬಂದು ನಿಂತ್ವಿ. ಕರೆಕ್ಟಾಗಿ K S R T C bus timings ಏನಿತ್ತು ಐದುವರೆಗೆ ಐದುವರೆಗೆ ಬಂದು ರೀಚ್ ಆಗಿದ್ದೀವಿ.
ಹ್ಮ್
ಓಕೆ, ಸ್ವಲ್ಪ ನಾರ್ಮಲ್ಲಾಗೇ ಇದೆ, ಅಷ್ಟೊಂದೇನು ರಶ್ ಇಲ್ಲ. ಹೋಗಿ ನೋಡ್ಬೇಕು ಒಳಗಡೆ, ಅವಾಗಲೇ ಗೊತ್ತಾಗೋದು. ಏನಂತೀಯ?
ಹೋಗ್ಬೇಕು ನೋಡೋಣ.
K S R T C ಬಸ್ಸಲ್ಲಿ ನಿದ್ದೆ ನಿದ್ದೆ ಎಲ್ಲ ಏನಿಲ್ಲ.
ಆಕ್ಚುಲಿ ಸ್ಲೀಪರ್ ಕೋಚ್ ಬುಕ್ ಮಾಡೋ ಬುಕ್ ಮಾಡೋ ಅಂತ ಹೇಳ್ದೆ ನಾನು, ನೀನ್ ಕೇಳಲಿಲ್ಲ.
ಇಬ್ರು
ಹಾ ಇವ್ರು ಎಕ್ಸ್ಪೀರಿಯನ್ಸ್ ಮಾಡೋಣ ಎಕ್ಸ್ಪೀರಿಯನ್ಸ್ ಮಾಡೋಣ, ಅದ್ ನೋಡೋಣ ಇದ್ ನೋಡೋಣ ಅಂತ ಅನ್ಕೊಂಡ್ ಕರ್ಕೊ ಬಂದೆ.
ಇಬ್ರು ಇಬ್ರು ಕುಡು ಇಬ್ರು ಕುಡುಕ್ರು ಬೇರೆ ಎತ್ಬಿಟ್ಟವ್ರೆ. ಟಿಫನ್ ತಂದಿದ್ದೀನಿ ಮಾಡಬಾರೋ, ಟಿಫನ್ ತಂದಿದ್ದೀನಿ ಮಾಡಬಾರೋ ಅಂತ ಇವಾಗ ಅದು ಯಾರು ಹೇಳ್ತಾವ್ರೆ.
ಫುಲ್ಲು
ಅಯ್ಯೋ, ಫುಲ್ಲು ಕಾಮಿಡಿ.
ರೋದ್ನೆ ರೋದ್ನೆ.
ಸರಿ, ಆಮೇಲೆ ನಿಮ್ಗೊಂದು ಸರ್ಪ್ರೈಸ್ ಇದೆ, ಇದೇನು ಅಂತ ಆಮೇಲೆ ಹೇಳ್ತೀನಿ.
ಓಕೆ, ಏನು ನನಗೆ ಗೊತ್ತಿಲ್ಲ.
ನಮಸ್ಕಾರ ಕರ್ನಾಟಕ ಸೆಲೆಬ್ರಿಟೀಸ್, ಇದೇ ಸರ್ಪ್ರೈಸು. ಫೇಸ್ ಐಡಿನೇ ಒಂದ್ ಎರಡು ಮೂರು ಸಲ ರೆಕಗ್ನೈಸ್ ಮಾಡಿಲ್ಲ ನನ್ನ, ಯಾರಪ್ಪ ಇದು ಅಂತಂದ್ಬಿಟ್ಟು ಪಾಸ್ವರ್ಡ್ ಹಾಕಿ ಆಮೇಲೆ ಇನ್ನೊಂದ್ಸಲ ಟ್ರೈ ಮಾಡಿದಾಗ ಬಂತು. ಅಲ್ಲಿವರೆಗೂ ಫೇಸ್ ರೆಕಗ್ನೈಸೇಷನ್ನೇ ತಗೊಂಡಿಲ್ಲ. ಆ, ಏನೋ ಕೊಡಬೇಕಿತ್ತು ಅಂತ ಅನಿಸ್ತು, ಏನು ಹರಕೆ ಇರಲಿಲ್ಲ, ಕೊಡಬೇಕಿತ್ತು ಅನಿಸ್ತು, ಅದಕ್ಕೆ ಕೊಟ್ಬಿಟ್ಟೆ. ಇನ್ನು ಕೊಡಲ್ಲ, ಇನ್ಯಾವತ್ತು ಕೊಡಲ್ಲ. ಫುಲ್ ಲಾಂಗ್ ಹೇರ್ ಸ್ಟೈಲ್ ಬಿಡ್ಬೇಕು ಅನ್ಕೊಂಡಿದ್ದೀನಿ, ನೋಡೋಣ ಏನಾಗುತ್ತೆ.
ಆಕ್ಚುಲಿ ಕೂದಲೇ ಇಲ್ಲ, ಇಲ್ಲಿ ನೋಡ್ಬಿಡಿ ಒಂದ್ಸರಿ, ಲಾಂಗ್ ಹೇರ್ ಸ್ಟೈಲ್.
ಏ ಬಿಡ್ಬೋದಪ್ಪ, ನಾವೆಲ್ಲ ಜಮಾನ್ದಲ್ಲಿ ಮಾಡ್ಬಿಟ್ಟಿದೀವಿ ಇವೆಲ್ಲ.
ಆಯ್ತು ಬಿಡಪ್ಪ, ಆಯ್ತು ಬಿಡು ಬಿಡು ಬಿಡು, ಚೆನ್ನಾಗಿ ಕಾಣಿಸ್ತೆ ಹೋಗು.
ಯಾಕೆ ಇವಾಗ ದರ್ಶನಕ್ಕೆ ಹೋಗ್ಬೇಕು, ಆ, ದರ್ಶನ ಮುಗಿಸ್ಕೊಂಡು ಆಮೇಲೆ ಬರ್ತೀವಿ. ಜೀಪ್ ಹತ್ತಿಸ್ತಾವ್ ನೀನು ಮೈ ಮೇಲೆ.
ಸೆಲೆಬ್ರಿಟೀಸ್, ಧರ್ಮಸ್ಥಳ ಮಂಜುನಾಥ ಸ್ವಾಮಿ ದರ್ಶನ ಆಯಿತು. ಇವಾಗ ಆಚೆ ಬಂದಿದ್ದೀನಿ ನೋಡಿ, ಜನ ಸಾಗರ ಎಲ್ಲ ಕಡೆ. ಅರ್ಧ ಗಂಟೆ ಅಷ್ಟೇ ಒಳಗಡೆ, ಎಂಟು ಮೂವತ್ತಕ್ಕೆ ಸಮಥಿಂಗ್ ಏನೋ ನಾವು ಕ್ಯೂ ಅಲ್ಲಿ ದರ್ಶನಕ್ಕೆ ನಿಂತಿದ್ದು. ಒಂಬತ್ತು ಹತ್ತು ಒಂಬತ್ತು ಇಪ್ಪತ್ತಕ್ಕೆಲ್ಲ ಒಳ್ಳೆ ದರ್ಶನ ಆಯಿತು ಆರಾಮಾಗಿ ಅರ್ಧ ಗಂಟೆಯಲ್ಲಿ. ಇದು ಫಾಸ್ಟೆಸ್ಟ್ ದರ್ಶನ ಅಂದರೆ ಇದು ಎರಡನೇ ಸಲ ಆಗಿರೋದು ನನಗೆ. ಮಿಕ್ಕಿ ಟೈಮಲ್ಲೆಲ್ಲ ಒಂದು ಎರಡು ಅವರ್ ನಿಂತ್ಕೋಬೇಕಾಗಿತ್ತು, ಇದು ಫಾಸ್ಟೆಸ್ಟು. ಫೋಟೋ ಹಿಡಿತಾವನು ನೋಡಿ ಹೊರಗಡೆ. ಓಕೆ, ಒಂದು ವೀಡಿಯೋ ಮಾಡಿಕೊಂಡು ಫೋಟೋ ಮಾಡಿಕೊಂಡು ಕುಕ್ಕೆ ಸುಬ್ರಹ್ಮಣ್ಯ ಹೋಗೋ ಪ್ಲ್ಯಾನ್ ಇದೆ, ನೋಡೋಣ. ಐವತ್ತು ಕಿಲೋಮೀಟ್ರ್ ಇದೆಯಂತೆ ಇಲ್ಲಿಂದ, ಹೋಗ್ಬೋದಾ ಏನು ಅಂತ ನೋಡಿಕೊಂಡು ಟೈಮ್ ಆಯಿತು ಅಂತಂದರೆ ಹೋಗೋದು, ಇಲ್ಲ ಅಂತಂದರೆ ಮತ್ತೆ ಇಲ್ಲಿಂದ ಅಲ್ಲಿಗೆ ಹೋಗಿ ರೆಸ್ಟ್ ಮಾಡಬೇಕಾಗುತ್ತಲ್ಲ. ಸೊ ನಾಳೆ ಕೆಲಸ ಐತೆ ಮತ್ತೆ, ನೋಡೋಣ ಏನನ್ಸುತ್ತೋ ಗೊತ್ತಿಲ್ಲ, ಹೋಗ್ಬೇಕು ಅನ್ಸಿದ್ರೆ ಹೋಗ್ಬಿಡ್ತೀವಿ ಅಷ್ಟೇ.
ಮುಂದೆ ಬಾ, ಮುಂದೆ ಬಾ.
Welcome back celebrities. ಊಟಕ್ಕೆ ಕೂತಿದ್ದೀವಿ. ಹೊಟ್ಟೆ ಹಸಿ ಹೊಟ್ಟೆ ಹಸಿ ಅಂತ ಅವನೇ, ಬಾರ ಹೋಟ್ಲಲ್ಲಿ ಊಟ ಮಾಡೋಣ ಅಂತಂದೆ. ಇಲ್ಲ, ಧರ್ಮಸ್ಥಳದ ಪ್ರಸಾದ ಶ್ರೇಷ್ಠವಾದ ಪ್ರಸಾದ ತಿನ್ನೋಣ ಅಂತ ಬಾ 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 ಅಂತ. ಹನ್ನೊಂದು ಗಂಟೆ ಹನ್ನೆರಡು ಗಂಟೆ ಆದರೂ ಪರವಾಗಿಲ್ಲ, ನಾನು ಕ್ಯೂ ಅಲ್ಲಿ ನಿಂತ್ಕೊತೀನಿ, ಪ್ರಸಾದ ತಿನ್ಕೊಂಡೆ ಹೋಗೋಣ ಅಂತ ನಾನು ಹೇಳ್ತಾ ಇದ್ದೀನಿ ಇವಾಗ.
ಎಲ್ಲ ಉಲ್ಟಾ ಉಲ್ಟಾ ಹೇಳ್ಬಿಟ್ಟ.
ನೋಡಿ ಅಲ್ಲ, ಜನ ಸಾಗರ, ನಾವಿಲ್ಲಿ ಕೂತಿದ್ದೀವಿ. ಅಣ್ಣ ಊಟ ಆಗ್ತಾ ಇಲ್ಲ ಇನ್ನ. Welcome back celebrities. ಒಳ್ಳೆ ದರ್ಶನ ಮತ್ತೆ ಒಳ್ಳೆ ಪ್ರಸಾದ ಸೇವನೆ. ಹೆಂಗಿತ್ತಪ್ಪ ಊಟ?
ಊಟ ಮಸ್ತ್,
ಊಟ ಅಲ್ಲ ಅದು ಪ್ರಸಾದ ಅನ್ಬೇಕು.
ಪ್ರಸಾದ ಪ್ರಸಾದ ಚೆನ್ನಾಗಿತ್ತು.
ಅನ್ನದಾತೋ ಸುಖೀಭವ. ಧರ್ಮಸ್ಥಳಕ್ಕೆ ಬಂದಾಗೆಲ್ಲ ಪ್ರಸಾದ ತಿನ್ಕೊಂಡಂತೂ ನಾನು ಯಾವತ್ತೂ ಆಲ್ಮೋಸ್ಟ್ ಹೋಗಿಲ್ಲ. ಒಳ್ಳೆ ಊಟ,
ಬರೋದೇ ಪ್ರಸಾದ ತಿನ್ನಕ್ತಾನೆ.
ದೇವರ ದರ್ಶನ ಹಾಗೂ ಪ್ರಸಾದ ವಿನಿಯೋಗ. ಸೊ ತುಂಬ ಬಿಸಿಲು, ಅದಕ್ಕೆ ಮನೆಗೆ ಹೋಗ್ಬಿಡೋಣ, ನೈಟ್ ಆಗ್ಬಿಡುತ್ತೆ ನೀವು ಕುಕ್ಕೆಗೆ ಹೋದರೆ, ನೈಟು ಬಸ್ ಹತ್ಬೇಕಾಗುತ್ತೆ ಅಂತಂದರು.
ಬಿಸಿಲು.
ಸೊ ನಾಳೆ ಕೆಲಸ ಇರೋದ್ರಿಂದ ಸುಮ್ಮನೆ ರಿಸ್ಕ್ ತಗೊಳ್ಳೋದು ಬೇಡ.
ಸೊ ಅದಾದ್ಮೇಲೆ So next time
so next time ಇನ್ನೊಂದು ಸಲ ಬರೋಣ. ಕುಕ್ಕೆ ಸುಬ್ರ ಸ್ವಾ ಸುಬ್ರಹ್ಮಣ್ಯ ಸ್ವಾಮಿಗೆ ಇಲ್ಲಿಂದ ಪಾದಾರವಿಂದಗಳಲ್ಲಿ
ನಮೋ ನಮಃ.
ಅರ್ಪಿಸುತ್ತಾ, ಸರಿ ಡೀಸೆಲ್ ಹಾಕ್ಸೋಣಂತ ಫ್ಲೈಟ್ಗೆ.
ಅದನ್ನೇ ಫೋನ್ ತೆಗಿ ಫೋನ್ ತೆಗಿತಾ ಇಲ್ಲ ಅವನು.
ಹೌದಾ?
ಇಲ್ಲ ಸರಿ, ಇಲ್ಲೆಲ್ಲ ಟ್ಯಾಕ್ಸಿಯಲ್ಲಿ ಬಂದಲ್ಲ ಎಲ್ಲಿ ನಾನು.
<laughs> Okay friends, bye.